ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಹದಿನೈದು. ಜೋರಾದ ಗಾಳಿಗೆ ಗತ ಜೀವನದಿಂದ ವಾಸ್ತವಕ್ಕೆ ಬಂದ ಅದಿತಿ ಭಾರವಾದ ಹೆಜ್ಜೆ ಇಡುತ್ತಾ ಅಡುಗೆ ಮನೆಗೆ ಹೋದ್ಲು. ವಸಿಷ್ಠ ಪ್ರತಿ ರಾತ್ರಿ ಚಪಾತಿ ತಿಂತಾ ಇದ್ದಿದ್ರಿಂದ ಚಪಾತಿ ದಾಲ್ ಮಾಡಿ ಅದಕ್ಕೆ ಹೊಂದಿಕೆ ಆಗೋ ಥರ ವೈಟ್ ರೈಸ್ ಮಾಡಿ ಡೈನಿಂಗ್ ಟೇಬಲ್ನಲ್ಲಿ ಜೋಡಿಸುವಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಮುಂದೆ ಅಡುಗೆ ಮಾಡಿ ವಸಿಷ್ಠನನ್ನು ಕಾಯ್ತಾ ಕೂತೋಳು ಡೈನಿಂಗ್ ಟೇಬಲ್ ಮೇಲೆ ಹಾಗೆ ನಿದ್ದೆ ಮಾಡಿದ್ಲು ಅದಿತಿ. ವಸಿಷ್ಠ ಮನೆಗೆ ಬಂದಾಗ ರಾತ್ರಿ ಹನ್ನೊಂದುವರೆ ಆಗಿತ್ತು. ಡೈನಿಂಗ್ ಟೇಬಲ್ ಹತ್ರ ನೋಡ್ದ. ಮುದ್ದಾಗಿ ಮಗುವಿನ ಹಾಗೆ ಮಲಗಿದ್ಲು ಅದಿತಿ. ಅವಳನ್ನು ನೋಡುತ್ತಾ ಹಾಗೆ ಉಳಿದ್ಬಿಟ್ಟ. ಅವಳನ್ನೇ ನೋಡ್ತಾ ಇದ್ದವನಿಗೆ ಅವನ ಕಣ್ಣುಗಳು ಅವಳ ಕೊರಳತ್ತ ಹರಿತು. ಮಧ್ಯಾಹ್ನ ತಾನು ಮಾಡಿದ್ದ ಗುರುತು ಹಾಗೆ ಉಳಿದಿತ್ತು. ಅವಳ ಕೊರಳಲ್ಲಿ ಕೆಂಪು ಕೆಂಪಾಗಿ ತನ್ನ ಕೈ ಬೆರಳಚ್ಚುಗಳು ಮೂಡಿದ್ವು. ತನ್ಮೇಲೆ ತನಗೆ ಅಸಹ್ಯ ಆಯಿತು. ಹಿಂದೊಮ್ಮೆ ಇದೇ ರೀತಿ ಶುಂಠಿ ಟೀಯನ್ನು ಅವಳ ಮುಖಕ್ಕೆ ಎರಚಿದ್ದೆ. ಅದೃಷ್ಟವಶಾತ್ ಮುಖಕ್ಕೆ ಹೆಚ್ಚಾಗಿ ತಾಗಿರಲಿಲ್ಲ. ಆದರೆ ಈಗ ನಾನೇನು ಮಾಡಿದೆ ಅಂತ ತನ್ನ ಕೈಯನ್ನು ನೋಡಿಕೊಂಡ. ಹೌದು, ಅವಳು ಹೇಳಿದ್ರಲ್ಲಿ ಯಾವ ತಪ್ಪು ಇರಲಿಲ್ವಲ್ಲ. ಅವಳನ್ನು ಈ ಮನೆಗೆ ಕರ್ಕೊಂಡು ಬಂದ ನಂತರ ಅವಳು ಈ ಮನೆಗೆ ಬೇಡದ ಅತಿಥಿಯಾಗಿ ಬಂದಿದ್ದಾಳೆ, ನನಗೆ ಹೊರೆಯಾಗಿದ್ದಾಳೆ, ಅನಿಷ್ಟ ಅಂತ ನಾನೇ ಹಲವು ಬಾರಿ ಅವಳಿಗೆ ಬೈದಿದ್ದೀನಿ. ಇದನ್ನೆಲ್ಲ ಕೇಳಿಸ್ಕೊಂಡೋಳು ಪದೇ ಪದೇ ನನ್ನ ಹತ್ರ ಬೈಸ್ಕೊಳ್ಳೋದು ಬೇಡ ಅಂತ ಅವಳ ಪಾಡಿಗವಳು ಇದ್ದಾಳೆ. ಆದರೆ ನಾನು ಯಾಕೆ ಅವಳ ಸನಿಹ ಬಯಸ್ದೆ ಅಂತ ತನಗೆ ತಿಳಿತಾ ಇಲ್ವಲ್ಲ. ಅದು ಅಲ್ಲದೆ ತನ್ನ ತಂದೆಯ ಕೊನೆ ಆಸೆ ನೆರವೇರ್ಸೋಕೆ ನನ್ನಮ್ಮ ಕೂಡ ಬೇರೊಬ್ಬರಿಗೆ ಮಾತು ಕೊಟ್ಟಿದ್ದಾರೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಆದರೂ ಅದಿತಿಯನ್ನು ಬಿಟ್ಟು ಕೊಡೋ ಮನಸ್ಸು ಮಾತ್ರ ಅವನಿಗೆ ಆಗ್ತಿಲ್ಲ. ಏನನ್ನೋ ಯೋಚಿಸಿದವನು ಅಲ್ಲೇ ಇದ್ದ ಸ್ಟೀಲ್ ಲೋಟವನ್ನು ಜೋರಾಗಿ ಬೀಸಿ ನೆಲಕ್ಕೆ ಎಸ್ದ. ಲೋಟ ಬಿದ್ದ ಸದ್ದಿಗೆ ಬೆಚ್ಚಿ ಬಿದ್ದ ಅದಿತಿ ಕಣ್ತೆಗೆದ್ಲು ನೋಡಿದ್ಲು. ಅವಳ ಕಣ್ಣು ಮುಂದೆ ವಸಿಷ್ಠ ನಿಂತಿದ್ದ. ಅವನನ್ನು ನೋಡ್ದೋಳೆ ಹೆದರಿಕೆಯಿಂದ ಎದ್ದು ನಿಂತ್ಲು. ಅವನ ಕಣ್ಣುಗಳು ಕೆಂಪಾಗಿ ಉರಿಯುವ ಕೆಂಪು ಉಂಡೆಗಳಾಗಿದ್ವು. ಕಣ್ಣಲ್ಲಿ ತೆಳು ನೀರಿನ ಪರದೆಯನ್ನ ಕಂಡೋಳಿಗೆ ಕಸಿವಿಸಿಯಾಯಿತು. ಅವಳ ಅತೀ ಸನಿಹಕ್ಕೆ ಹೋದೋನು ಅವಳ ಮುಖದ ಹತ್ತಿರ ಬಾಗಿ, ಹೆಂಡ್ತಿ ತುಂಬ ಹೊಟ್ಟೆ ಹಸಿತಿದೆ ಕಣೆ, ಊಟ ಆಗ್ತೀಯಾ ಅಂತ ಕೇಳ್ದ. ಅವನ ಮಾತಿಗೆ ಖುಷಿಯಾದ್ಲು ಅದಿತಿ. ಅವನ ಬಾಯಿಂದ ಮೊದಲ ಬಾರಿಗೆ ಹೆಂಡತಿ ಅನ್ನೋ ಪದವನ್ನು ಕೇಳ್ದೋಳ ಮನಸ್ಸು ಖುಷಿಯಿಂದ ಕುಣಿದಾಡ್ತು. ಆದರೆ ಅದನ್ನು ಅನುಭವಿಸುವ ಮನಸ್ಥಿತಿಯಲ್ಲಿ ಅವಳಿರಲಿಲ್ಲ. ಯಾಕಂದರೆ ವಸಿಷ್ಠನ ಬಾಯಿಂದ ಡ್ರಿಂಕ್ಸ್ ವಾಸನೆ ಬರ್ತಿತ್ತು.
ಹ್ಞೂ ಅಂತ ಹೇಳಿದ ಅದಿತಿ ಅಲ್ಲೇ ಇದ್ದ ತಟ್ಟೆಗೆ ಒಂದು ಚಪಾತಿ ಮತ್ತು ದಾಲ್ ಹಾಕಿ ಊಟ ಮಾಡಿ ಸರ್ ಅಂತ ಹೇಳಿದ್ಲು. ಏ ಹೆಂಡ್ತಿ, ಸಾರಂತಿಯಲ್ಲೇ ಯಾರಾದರೂ ಗಂಡನಿಗೆ ಸರ್ ಅಂತ ಹೇಳ್ತಾರಾ? ರೀ ಅನ್ನು, ಇಲ್ಲ ಅಂದರೆ ಪ್ರೀತಿಯಿಂದ ವಸೀ ಅಂತ ಕರಿ ಅಂತ ಹೇಳ್ದ. ಅವನ ಮಾತಿಗೆ ಏನು ಹೇಳಬೇಕು ಅಂತಾನೆ ತಿಳಿಯದಾಯಿತು ಅದಿತಿಗೆ. ಬಿಸಿ ತುಪ್ಪ ಗಂಟಲಲ್ಲಿ ಇಟ್ಕೊಂಡ ಅನುಭವ ಆಗಿತ್ತು ಅವಳಿಗೆ. ಈಗ ನಾನು ರೀ ಅಂತ ಹೇಗೆ ಕರೆಯೋಕೆ ಸಾಧ್ಯ? ಈ ಮನೆ ಕೆಲಸದೊಳಗಲ್ವೇ ನಾನಿರೋದು? ಈಗ ಬಂದು ಗಂಡ ಹೆಂಡತಿ ಅಂದರೆ ಯಾವ ನ್ಯಾಯ ಅಂತ ಅಂದ್ಕೊಂಡ್ಲು. ಹೇಳೆ, ಇನ್ಮುಂದೆ ನನ್ನನ್ನು ವಸಿ ಅಂತ ಕರೀತೀಯಾ ಅಥವಾ ರೀ ಅಂತ ಕರೀತೀಯಾ ಅಂತ ಕೇಳ್ದ. ಅವನ ಮಾತಿಗೆ ಪೇಚಿಗೆ ಸಿಲುಕ್ದೋಳು ಸದ್ಯಕ್ಕೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕಾಗಿತ್ತು. ಸರಿ ಸರ್, ಸಾರಿ, ರೀ ಅಂತಾನೆ ಕರಿತೀನಿ ಅಂತ ಹೇಳಿದ್ಲು. ಅವಳ ಕೆನ್ನೆಯನ್ನು ಮೃದುವಾಗಿ ಸವರ್ದೋನು thank you ಹೆಂಡ್ತಿ ಅಂತ ಹೇಳಿ ಊಟಕ್ಕೆ ಕೂತ್ಕೊಂಡ. ಅವನ ತಟ್ಟೆಯಲ್ಲಿ ಹಾಕಿದ್ದ ಒಂದು ಚಪಾತಿಯನ್ನು ಕೂಡ ಅವನಿಂದ ಮುರಿಯೋಕೆ ಸಾಧ್ಯ ಆಗಲಿಲ್ಲ. ಕೈಯಲ್ಲಿ ಮುರಿಯೋಕೆ ಹರಸಾಹಸ ಮಾಡ್ತಾ ಇದ್ದ. ಅಷ್ಟು ಕುಡಿದಿದ್ದ ಅವನು. ಹೆಂಡ್ತಿ, ಇವತ್ತು ಚಪಾತಿ ಕೂಡ ನನ್ನ ಮಾತು ಕೇಳ್ತಾ ಇಲ್ಲ ಕಣೆ, ನೀನಾದರೂ ಇದು ಕೇಳೆ, ಚಪಾತಿ ಮುರಿಯೋದಕ್ಕೆ ನನ್ನಿಂದ ಆಗ್ತಾನೇ ಇಲ್ಲ, ಪ್ಲೀಸ್ ನನಗೆ ಊಟ ತಿನ್ನಿಸ್ಕೊಡ್ತೀಯಾ ಅಂತ ಮಗುವಿನಂತೆ ಕೇಳಿದವನ ಮಾತಿಗೆ ಏನು ಹೇಳಬೇಕು ಅಂತಾನೆ ತಿಳಿಲಿಲ್ಲ ಅದಿತಿಗೆ. ಸರಿ ಅಂತ ಹೇಳಿ ಅವನ ತಟ್ಟೆಯನ್ನು ತನ್ನತ್ತ ಎಳ್ಕೊಂಡು ಚಪಾತಿಯನ್ನು ಮುರಿದು ದಾಲ್ನಲ್ಲಿ ಅದ್ದಿ ಅವನಿಗೆ ತುತ್ತು ಕೊಟ್ಲು. ಎರಡು ಮೂರು ಬಾರಿ ತುತ್ತನ್ನು ಕೊಟ್ಟೋಳು ನಾಲ್ಕನೇ ಬಾರಿಗೆ ಅವಳ ಬೆರಳನ್ನು ಕಚ್ದ. ಅವನು ಕಚ್ಚಿದ ತಕ್ಷಣವೇ ಕೈ ಬೆರಳನ್ನು ಹಿಂದೆ ತಗೊಂಡೋಳು ನೋವಿಗೆ ಮುಖವನ್ನು ಕಿವುಚಿದ್ಲು. ಆದರೆ ಬಾಯಿ ಬಿಟ್ಟು ಅದನ್ನು ಹೇಳಲಿಲ್ಲ. ಆದರೆ ಅವನಿಗೆ ಅರ್ಥ ಆಯಿತು. ಅವಳ ಕೈಯನ್ನು ತನ್ನ ಎರಡೂ ಕೈಗಳಲ್ಲಿ ಹಿಡಿದು ಆ ಬೆರಳಿಗೆ ಪುಟ್ಟ ಮುತ್ತಿಟ್ಟ. ಅವಳ ಮೈಯಲ್ಲಿ ಕರೆಂಟ್ ಸಂಚಾರವಾದಂತೆ ಆಯಿತು. ಅವನ ಮೃದು ತುಟಿಯ ಸ್ಪರ್ಶಕ್ಕೆ ಕಣ್ಣು ಮುಚ್ಚಿ ಉಸಿರನ್ನು ಗಟ್ಟಿ ಹಿಡಿದ್ಲು ಹುಡುಗಿ. ಹೆಂಡ್ತಿ, ಕಣ್ಬಿಡು ಅಂತ ಹೇಳ್ದ. ಅವನು ಹೇಳಿದ್ದಕ್ಕೆ ನಿಧಾನವಾಗಿ ಕಣ್ಬಿಟ್ಲು. ನೋವಾಯ್ತಾ, ಸಾರಿ ಅಂತಂದ. ಸರಿ ಅಂತ ಹೇಳ್ತಾ ಕೈಯನ್ನು ಹಿಂದೆ ಪಡೆದ್ಲು. ಈಗ ನೀನು ಕೂತ್ಕೋ ಹೇಳ್ತೀನಿ ಅಂತ ಹೇಳ್ದೋನು ಅವಳು ಮುರಿದು ಹಾಕಿದ್ದ ಚಪಾತಿಯ ತುಂಡೊಂದನ್ನು ತೆಗೆದು ದಾಲ್ನಲ್ಲಿ ಅದ್ದಿ ಅವಳಿಗೂ ತಿನ್ನಿಸ್ದ. ಅವಳ ಕಣ್ಣಿಂದ ಅವಳ ಅಪ್ಪಣೆ ಕೇಳದೆ ನೀರು ಕೆನ್ನೆ ಮೇಲೆ ಹರಿತು. ಇಡೀ ಪ್ರೀತಿಯನ್ನು ಬಯಸ್ತಾ ಇದ್ದ ಜೀವಕ್ಕೆ ಮೊದಲ ಬಾರಿಗೆ ತನ್ನ ಗಂಡನೇ ಪ್ರೀತಿಯಿಂದ ತಿನ್ನಿಸಿದ್ದು ಅವಳಿಗೆ ಹೇಳ್ಕೊಳ್ಳಕ್ಕೆ ಆಗದೇ ಇರೋ ಅಷ್ಟು ಖುಷಿಯಾಗಿತ್ತು.
ತಕ್ಷಣಕ್ಕೆ ವಾಸ್ತವಕ್ಕೆ ಮರಳಿದವಳು, ಈಗ ಈ ಸರ್ ಕುಡ್ದಿದ್ದಾರೆ, ಹಾಗಾಗಿ ಈ ರೀತಿ ಆಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಆದರೆ ಇದೇ ರೀತಿ ಅವರು ನಾಳೆ ಬೆಳಗ್ಗೆಯೂ ಕೂಡ ಇದ್ದರೆ ನನ್ನ ಅದೃಷ್ಟವೇ ಸರಿ ಅಂತ ಹೇಳಿಕೊಂಡು, ನನಗೆ ಸಾಕು ಸರ್, ಹೊಟ್ಟೆ ತುಂಬಿತು ಅಂತ ಹೇಳಿದ್ಲು. ಉಳಿದ ಊಟವನ್ನು ಅವನಿಗೆ ತಿನ್ನಿಸಿದ್ಲು. ಅವಳು ಬೇಡ ಅಂತ ಹೇಳ್ತಾ ಇದ್ರೂ ಅವಳ ಮಾತಿಗೆ ಬೆಲೆ ಕೊಡದೆ ಅವಳಿಗೂ ತಿನ್ನಿಸ್ದ. ಅವನಿಗೂ ತಿಳಿದಿತ್ತು ಅವಳಿನ್ನೂ ಊಟ ಮಾಡಿಲ್ಲ ಅಂತ. ಹಾಗಾಗಿ ಅವಳು ಬೇಡ ಅಂದರೂ ಕೇಳದೆ ಅವನು ಸಾಕಷ್ಟು ತುತ್ತನ್ನು ಅವಳಿಗೂ ಕೊಟ್ಟು ಅವಳ ಹೊಟ್ಟೆಯನ್ನು ತುಂಬಿಸಿದ್ದ. ಅವನ ಬಾಯನ್ನು ತೊಳಸಿ ಅವನ ಕೈಯನ್ನು ತನ್ನ ಕೊರಳ ಸುತ್ತ ಹಾಕಿಸ್ಕೊಂಡು ಅವನ ಸೊಂಟವನ್ನು ಹಿಡಿದು ಅವನ ರೂಮಿಗೆ ಕರ್ಕೊಂಡು ಬಂದ್ಲು. ಅವನನ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ ಅವಳಿಗೆ ಸಾಕು ಸಾಕಾಗಿತ್ತು. ಅವನ ರೂಮ್ ಒಳಗಡೆ ಕರ್ಕೊಂಡು ಬಂದವಳಿಗೆ ಮತ್ತೊಂದು ಟಾಸ್ಕ್ ಕೊಟ್ಟಿದ್ದ ವಸಿ. ಹೆಂಡ್ತಿ, ನನಗೆ ಬಟ್ಟೆ ಬದಲಿಸು ಅಂತ ಹೇಳ್ದ. ಈಗ ಅವಳಿಗೆ ನಿಜಕ್ಕೂ ಆಘಾತ ಆಗಿತ್ತು. ಸರ್, ಇದೇನು ಹೇಳ್ತಾ ಇದ್ದೀರಾ? ನಾನು ಹೇಗೆ ನಿಮ್ಮ ಬಟ್ಟೆನ ಬದಲಾಯಿಸೋಕೆ ಸಾಧ್ಯ ಆಗತ್ತೆ? ಪ್ಲೀಸ್ ಈ ರೀತಿಯೆಲ್ಲ ಮಾತಾಡಿ ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸ್ಬೇಡಿ. ಇವತ್ತೊಂದಿನ ನೀವೇ ಬಟ್ಟೆಯನ್ನು ಬದಲಿಸಿ, ನಾಳೆ ನಾನು ಬದಲಾಯಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಆದರೆ ಅವಳ ಮಾತನ್ನು ಕೇಳುವವನೇ ಅವನು, ಇಲ್ಲ ಹೆಂಡ್ತಿ, ಪ್ಲೀಸ್ ನೀನೇ ನನಗೆ ಬಟ್ಟೆ ಬದಲಿಸು, ಇಲ್ಲೇ ಇದೆಯಲ್ಲ ಇದೇ ಬಟ್ಟೆನ ಹಾಕು ಅಂತ ಹೇಳ್ದ. ಹಣೆಯನ್ನು ನೀವ್ಕೊಂಡ್ಲು ಒಮ್ಮೆ. ಅವನನ್ನು ಮೇಲಿಂದ ಕೆಳಗೆ ನೋಡಿದ್ಲು. ಸರಿ ಅಂತ ಹೇಳಿ ಅವನ ಕೋಟ್, ಶರ್ಟ್, ಟೈ ಬಿಚ್ಚಿದಳು. ಪ್ಯಾಂಟ್ ತೆಗಿಯೋಕೆ ಹೇಳಿದ್ಲು. ಸರ್, ಈಗ ನೀವು ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ, ಬಾತ್ರೂಮಲ್ಲಿ ನಾನು ನೀರನ್ನು ಬಿಟ್ಟು ಬರ್ತೀನಿ ಅಂತ ಹೇಳಿ ವಸಿಷ್ಠನ ಬಾತ್ರೂಮ್ಗೆ ಹೋದ್ಲು. ಅವಳು ಬಾತ್ರೂಮಲ್ಲಿ ನೀರನ್ನು ಹದ ಮಾಡೋ ಅಷ್ಟರಲ್ಲಿ ಅಲ್ಲಿಗೆ ಬಂದ ವಸಿಷ್ಠ ಶವರ್ ಆನ್ ಮಾಡ್ದ. ಶವರ್ ಅಡಿಯಲ್ಲಿ ನಿಂತೋನು ಅವಳನ್ನು ತನ್ನ ತೆಕ್ಕೆಗೆ ತಗೊಂಡು ಅವಳನ್ನು ನೆನೆಸ್ದ. ಸರ್, ಇದೇನು ಮಾಡ್ತಾ ಇದ್ದೀರಾ? ನಾನು ನೆನೀತಾ ಇದ್ದೀನಿ, ಪ್ಲೀಸ್ ನನ್ನನ್ನು ಬಿಡಿ ಅಂತ ಹೇಳಿದ್ರು ಕೇಳದೆ ನಗುತ್ತಲೇ ಅವಳನ್ನು ಹಿಡಿದು ನೆನೆಸ್ದ. ಹೇ ಹೇ ಅದಿತಿ, ನಿನ್ನನ್ನು ನೆನೆಸ್ದೆ ನೋಡು, ನನಗೆ ನೆನೆಯೋಕೆ ಹೇಳ್ತೀಯಾ ಅಲ್ವಾ? ಈಗ ನೋಡು ಇಬ್ಬರು ನೆಂದೋದ್ವಿ ಅಂತ ಮಗುವಿನ ರೀತಿ ಹೇಳ್ದ. ಅವನ ಮಾತಿಗೆ ಏನು ಹೇಳಬೇಕು ಅಂತ ತಿಳಿದೆ ಸುಮ್ಮನೆ ನಕ್ಲು ಅದಿತಿ. ಇವತ್ತಿನ ಈ ದಿನ ಈ ಕ್ಷಣ ಇಲ್ಲೇ ನಿಂತು ಹೋಗಬಾರ್ದೆ ಅಂತ ಅನ್ಸಿದ್ದಂತೂ ಸುಳ್ಳಲ್ಲ ಅವಳಿಗೆ. ಹೌದು ವಸಿ, ನಾನು ಕೂಡ ನಿಮ್ಮ ಜೊತೆ ನೆಂದೆ ಅಂತ ಹೇಳ್ದೋಳು ತಾನಾಗೆ ಮುಂದೆ ಬಂದು ಅವನನ್ನು ಮೃದುವಾಗಿ ಅಪ್ಪದ್ಲು. ಅವಳ ಈ ನಡೆಯನ್ನು ನಿರೀಕ್ಷಿಸದವನು ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ಶವರ್ನಿಂದ ನೀರು ಹರಿತಾನೇ ಇತ್ತು. ಇಬ್ಬರು ತಪ್ಕೊಂಡಿದ್ದವರು ಲೋಕವನ್ನೇ ಮರ್ತಿದ್ರು. ನಿಧಾನವಾಗಿ, ಅದಿತಿ, ನೀನು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತ ಕೇಳ್ದ ವಸಿಷ್ಠ. ಅವನ ಆ ಮಾತಿಗೆ ವಾಸ್ತವಕ್ಕೆ ಬಂದ ಅದಿತಿ ನಾನೇನು ಮಾಡ್ತಾ ಇದ್ದೀನಿ ಅಂತ ಅನ್ಸಿದ್ರು ಅವನ ಮುಖವನ್ನು ತಲೆ ಎತ್ತಿ ನೋಡಿದ್ಲು. ನೀರಿನ ಅಡಿಯಲ್ಲಿ ನಿಂತಿದ್ರು ಅವನ ಕಣ್ಣಲ್ಲಿದ್ದ ನೀರನ್ನು ಗಮನಿಸಿದ್ಲು.
ತಾನೇ ಮಾತು ಮುಂದುವರೆಸಿದವ, ನನ್ನಪ್ಪ ಹೇಳ್ದೆ ಕೇಳ್ದೆ ನಮ್ಮನ್ನು ಬಿಟ್ಟು ಹೋದ ಹಾಗೆ ನೀನು ಕೂಡ ನನ್ನನ್ನು ಬಿಟ್ಟು ಹೋಗ್ತೀಯಾ? ಪ್ಲೀಸ್ ಕಣೆ, ಬಿಟ್ಟು ಹೋಗ್ಬೇಡ ಅಂತ ಹೇಳುತ್ತಾ ಅತ್ತ. ಅವನ ಆ ಮಾತಿಗೆ ಅವಳ ಮನಸ್ಸು ಕರಗ್ತು. ಅವಳಿಗೂ ತನ್ನ ಹೆತ್ತವರು ನೆನಪಾಗಿ ವಸಿಷ್ಠನ ಕೊರಳನ್ನು ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಅದಿತಿ. ಅವಳ ತಲೆಯನ್ನ ಮತ್ತು ಬೆನ್ನನ್ನು ಅಪ್ಯಾಯತೆಯಿಂದ ಸವರುತ್ತಾ ಸಮಾಧಾನ ಮಾಡ್ತಿದ್ದ ವಸಿಷ್ಠ. ಮನದಲ್ಲೇ, I am extremely sorry Aditi, ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿನ್ನನ್ನು ನೋಯಿಸಿದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಅವಳ ಮೇಲಿನ ಹಿಡಿತವನ್ನು ಗಟ್ಟಿ ಮಾಡ್ದ. ಹೇಳು ಹೆಂಡ್ತಿ, ನೀನು ಕೂಡ ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ಮತ್ತೊಮ್ಮೆ ಕೇಳಿದವನ ಮಾತಿಗೆ ವಾಸ್ತವಕ್ಕೆ ಬಂದೋಳು ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದು, ಇಲ್ಲ, ನಾನೆಂದೂ ನಿಮ್ಮನ್ನು ಬಿಟ್ಟು ದೂರ ಹೋಗೋದೇ ಇಲ್ಲ, ಎಂದೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ಲು. ಪ್ರಾಮಿಸ್ ಅಂತ ಕೈ ಮುಂದೆ ಮಾಡಿ ಭಾಷೆ ಕೊಡು ಅಂತ ಕೇಳ್ದ. ಅವಳು ಕೂಡ ಹಿಂದು ಮುಂದು ಯೋಚನೆ ಮಾಡದೆ ಭಾಷೆಯನ್ನು ಕೊಟ್ಲು. ಸರ್, ತುಂಬ ಹೊತ್ತು ಈ ರೀತಿ ನೀರಲ್ಲಿ ನೆನೆದ್ರೆ ಥಂಡಿಯಾಗತ್ತೆ, ಬನ್ನಿ ಅಂತ ಅವನನ್ನು ಕರೆದೊಯ್ದ್ಲು. ಕನ್ನಡಿ ಮುಂದೆ ಇದ್ದ ಚೇರ್ ಮೇಲೆ ಅವನನ್ನು ಕೂರಿಸಿ ಅವನ ತಲೆಯನ್ನು ಒರೆಸ್ದೋಳು, ಸರ್, ನೀವು ಒಳ್ಳೆ ಹುಡುಗನ ರೀತಿ ಇಲ್ಲಿರೋ ಬಟ್ಟೆಯನ್ನು ಹಾಕ್ಕೋಬೇಕು ಆಯಿತಾ? ನೋಡಿ, ನಾನು ಕೂಡ ನೆಂದಿದ್ದೀನಿ, ನಾನು ಬಟ್ಟೆ ಬದಲಾಯಿಸಿ ಬೇರೆ ಬಟ್ಟೆ ಹಾಕ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಅವನು ಪುಟ್ಟ ಮಗುವಿನಂತೆ ಹ್ಞೂ ಅಂತ ತಲೆ ಆಡಿಸ್ದ. ಅವನನ್ನು ಅಲ್ಲೇ ಬಿಟ್ಟು ತನ್ನ ರೂಮ್ಗೆ ಹೋದೋಳು ಪ್ಲಾಜಾ ಪ್ಯಾಂಟ್ ಮತ್ತು ದೊಗ್ಗಲ್ಲೇ ಟೀ ಶರ್ಟ್ ಹಾಕ್ಕೊಂಡು ಕೂದಲನ್ನು ಒರೆಸ್ತಾ ಇದ್ಲು. ಹೆಂಡ್ತಿ ಅನ್ನೋ ಜೋರಾದ ಕೂಗಿಗೆ ತಲೆ ಒರೆಸ್ತಾ ಇದ್ದೋಳು ಹಾಗೆಯೇ ಟವಲನ್ನು ಬೆಡ್ ಮೇಲೆ ಎಸೆದು ಅವನ ರೂಮಿನತ್ತ ಓಡ್ ಹೋದ್ಲು. ವಸಿಷ್ಠನ ರೂಮಿಗೆ ಬಂದಾಗ ಅವಳನ್ನು ಮೈ ಮರೆತಂತೆ ನೋಡುತ್ತಾ ಉಳಿದ್ಬಿಟ್ಟ. ಯಾಕಂದರೆ ಬಿಚ್ಚು ಕೂದಲಿನಲ್ಲಿ ತುಂಬ ಮುದ್ದಾಗಿ ಕಂಡಿದ್ಲು ಅವನ ಕಣ್ಣಿಗೆ. ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳಿ ಮತ್ತೆ ನನ್ನ ಬಿಟ್ಟು ಹೋಗಿದ್ದೀಯಾ ಹೆಂಡ್ತಿ ಅಂತ ಮುದ್ದಾಗಿ ಕೇಳ್ದ ವಸಿಷ್ಠ. ಅವನ ಇಂದಿನ ಮಾತುಗಳು, ನಡೆ ನುಡಿ ಎಲ್ಲವೂ ಅವಳಿಗೆ ಅತಿ ಪ್ರಿಯ ಅಂತ ಅನ್ನಿಸ್ತಿತ್ತು. ಹೇಳು ಹೆಂಡ್ತಿ, ಎಲ್ಲೂ ಬಿಟ್ಟೋಗಲ್ಲ ಅಂತ ಅಂದು ಮತ್ತೆ ನನ್ನನ್ನು ಬಿಟ್ಟು ಹೋಗಿದ್ಯಾ ಅಂತ ಅವಳನ್ನು ತಪ್ಕೊಂಡ. ಅವನ ಅಪ್ಪುಗೆಯಲ್ಲಿ ಕಳೆದು ಹೋಗುವ ಬಯಕೆ ಅವಳಿಗೆ. ಆದರೆ ಅವಳ ಮನಸ್ಸು ಅವನು ಬೇರೆಯವರಿಗೆ ಗಂಡನಾಗೋನು ಅಂತ ಎಚ್ಚರಿಸ್ತು. ಏನು ಮಾಡಬೇಕು ಅಂತ ತೋಚದೆ ಅವನ ಬೆನ್ನನ್ನು ಸವರ್ತಾ ಇದ್ದೋಳು ಸಾರಿ ಅಂತ ಹೇಳಿದ್ಲು ಅಷ್ಟೆ. ಸರಿ, ಈಗ ಬಾ ಅಂತ ಬೆಡ್ ಮೇಲೆ ಕೂರಿಸ್ತಾ ಅವಳನ್ನು. ಹೆಂಡ್ತಿ, ನಾನು ನಿನ್ನ ಮಡಿಲಿನಲ್ಲಿ ಮಲಗ್ಲಾ ಅಂತ ಕೇಳ್ದ. ಅದೇಕೋ ಅವನ ಈ ನಡೆ ಅತಿ ಮುದ್ದೆನ್ನಿಸ್ತು ಅವಳಿಗೆ. ಹ್ಞೂ ಅಂತ ಅವನ ಬೆಡ್ ಮೇಲೆ ಕೂತೋಳು ಕಾಲು ನೀಡಿದ್ಲು. ಅವನನ್ನು ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅವನ ಹಣೆಯನ್ನು ತಟ್ಟುತ್ತಾ ಕೂತಲ್ಲೇ ನಿದ್ದೆಗೆ ಜಾರಿದ್ಲು ಅದಿತಿ.
ಬೆಳಗ್ಗೆ ನಿಧಾನವಾಗಿ ಕಣ್ಣು ಬಿಟ್ಟ ಅದಿತಿಗೆ ತಾನು ಯಾರದ್ದೋ ಹಿಡಿತದಲ್ಲಿ ಇದ್ದೀನಿ ಅಂತ ಅನ್ನಿಸ್ತು. ಕಣ್ಣು ಬಿಟ್ಟು ನಿಧಾನವಾಗಿ ತಲೆ ಎತ್ತಿ ನೋಡ್ದೋಳ್ಗೆ ನಿಜಕ್ಕೂ ಶಾಕ್ ಆಗಿತ್ತು. ಯಾಕಂದರೆ ಅವಳು ವಸಿಷ್ಠನ ಎದೆ ಮೇಲೆ ಮಲಗಿದ್ಲು. ಅವನು ಕೂಡ ಅವಳನ್ನು ಗಟ್ಟಿಯಾಗಿ ಹಿಡಿದು ಮಲಗಿಸ್ಕೊಂಡಿದ್ದ. ರಾತ್ರಿ ಕುಡಿದಿರೋ ನಶೆಯಲ್ಲಿ ಹೀಗೆ ಮಾಡಿದವನಿಗೆ ರಾತ್ರಿ ಅದಿತಿ ಜೊತೆ ನಡ್ಕೊಂಡಿದ್ದ ಪ್ರತಿ ಕ್ಷಣವೂ ನೆನಪಿರುತ್ತಾ? ಅಕಸ್ಮಾತ್ ನೆನಪಿಲ್ಲ ಅಂದರೆ ಅದಿತಿ ಮನಸ್ಥಿತಿ? ನೆನಪಿದ್ರೆ ಮುಂದೇನಾಗ್ಬೋದು? ಅವಳನ್ನು ಹೆಂಡತಿ ಅಂತ ಮನೆಯಲ್ಲಿ ಎಲ್ಲರಿಗೂ ಒಪ್ಪಿಸಿ ಅವಳ ಜೊತೆ ಜೀವನ ನಡೆಸ್ತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.